Hello friends, welcome to my first vlog. ಅಂತೂ ಇಂತೂ ಐಸ್ಲ್ಯಾಂಡಿಗೆ ಬಂದಾಯಿತು. ಬಂದಮೇಲೆ ನನ್ನ ಮೊದಲ ಡೆಸ್ಟಿನೇಷನ್ ಏನಂತಂದರೆ ಥಿಂಗ್ವೆಲ್ಲಿರ್ ನ್ಯಾಷನಲ್ ಪಾರ್ಕ್ ಆಯಿತಾ. ಈ ದೊಡ್ಡ ದೊಡ್ಡ ಕಲ್ಲುಗಳ ನಡುವೆ ನಡೆಯೋದ್ರಲ್ಲಿ ಒಂಥರ ಮ್ಯಾಜಿಕ್ ಇದೆ. ಒಂದು ಕಡೆ ನಾರ್ತ್ ಅಮೆರಿಕಾ ಟೆಕ್ಟಾನಿಕ್ ಪ್ಲೇಟ್, ಇನ್ನೊಂದು ಕಡೆ ಯುರೇಷಿಯಾ ಟೆಕ್ಟಾನಿಕ್ ಪ್ಲೇಟ್. ಅಂದರೆ ಒಂದೇ ಸಮಯದಲ್ಲಿ ಎರಡು ಖಂಡಗಳ ನಡುವೆ ನಡೀತಿದ್ದೀನಿ ಅಂತ. ಒಂದು ಡಬಲ್ ಡಮಾಕ ಟ್ರಿಪ್ ಅಂದ್ಕೊಳ್ಳಿ. ಇಲ್ಲಿ ಹಿಸ್ಟ್ರಿ ಕೂಡ ಅಷ್ಟೇ ರಿಚ್ ಆಗಿದೆ. ಕ್ರಿಸ್ತಪೂರ್ವ 930ರಲ್ಲಿ ಐಸ್ಲ್ಯಾಂಡ್ ಸಂಸತ್ತು ಇಲ್ಲೇ ಸ್ಟಾರ್ಟ್ ಆಗಿತ್ತು. ಅಂದರೆ ಡೆಮೋಕ್ರಸಿಯ ಜನ್ಮಸ್ಥಳ ಅಂತ ಹೇಳ್ಬೋದು. ನಮ್ದು ಹೆಂಗೆ ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಆಗ್ತಿರತ್ತಲ್ಲ, ಅದೇ ಥರ ಇಲ್ಲಿ ಡೆಮೋಕ್ರಸಿ 1000 ವರ್ಷಗಳ ಹಿಂದೆನೇ ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ, ಆಯಿತಾ. ನಾನು ಬಂದಾಗ ವೆದರ್ ತುಂಬ ಚೆನ್ನಾಗಿತ್ತು. ಕ್ರಿಸ್ಟಲ್ ಕ್ಲಿಯರ್ ಬ್ಲೂ ಸ್ಕೈ ಮತ್ತು ತಂಪಾದ ಗಾಳಿ, ಹಾಗೆ ನಮ್ಮ ಆಚೆ ಈಚೆ ಲಾವಾ ರಾಕ್ಗಳು. ನನಗೆ ನಾಸಾದವರು ಏನೋ ಮಾಸ್ ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅನ್ನಿಸ್ತು, ಆಯಿತಾ. ಇಲ್ಲಿ ಹಾದಿಗಳು ತುಂಬ ಚೆನ್ನಾಗಿತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಹಾಗಾಗಿ ನೆಕ್ಸ್ಟ್ ಟೈಮ್ ನೀವು ಬಂದಾಗ ಖಂಡಿತವಾಗಿ ಥಿಂಗ್ವೆಲ್ಲಿರ್ ನ್ಯಾಷನಲ್ ಪಾರ್ಕ್ನ ನೋಡಿ, ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಅನುಭವಿಸಿ. ವಿಡಿಯೋ ನೋಡಿದ್ದಕ್ಕೆ ತುಂಬ thank you. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಇರಲಿ. ಇದು ಥಿಂಗ್ವೆಲ್ಲಿರ್ ನ್ಯಾಷನಲ್ ಪಾರ್ಕ್ನ ಕತೆ.